ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಮದರ್ಸ್ ಮೀಡಿಯಾದಲ್ಲಿ ಇನ್ಮೇಲೆ ಜಾತಕ ವಿಶ್ಲೇಷಣೆಯನ್ನು ಮಾಡೋಣ. ಮತ್ತು ಕೆಲವೊಂದು ಸಮಸ್ಯೆಗಳು ಹೇಗೆ ಬರ್ತವೆ, ಆ ಜಾತಕದ ಆ ನಕ್ಷತ್ರದವರು ಎಲ್ಲೆಲ್ಲಿ ಎಚ್ಚರವಾಗಿರಬೇಕು ಅನ್ನೋದನ್ನು ಎಚ್ಚರಿಸೋಣ. ಯಾಕೆಂದರೆ ನಮ್ಮ ವರ್ತನೆಗೂ ಹಾಗೂ ನಮ್ಮ ನಾವು ಮಾಡೋ ತಪ್ಪುಗಳಿಗೂ ನಮ್ಮ ಜಾತಕ ಹಾಗೂ ನಕ್ಷತ್ರ ಗುಣ ಸ್ವಭಾವಗಳು ಕಾರಣವಾಗ್ತವೆ. ಆದರೆ ಅದನ್ನು ಸರಿಪಡಿಸ್ಕೊಳ್ಳೋದು ಯಾರ ಕೈಯಲ್ಲಿದೆ ಅಂದರೆ ಅದು ನಮ್ಮ ಕೈಯಲ್ಲೇ ಇದೆ. ಆ ಗುಣ ಸ್ವಭಾವವನ್ನು ಸರಿಪಡಿಸ್ಕೊಳ್ಳೋ ಒಂದು ವಿಧಾನಗಳು, ಆ ಗುಣ ಸ್ವಭಾವದಿಂದ ಏನೇನು ಅಪಾಯಗಳು ಬರುತ್ತೆ, ಅದಕ್ಕೆ ಮುನ್ನೆಚ್ಚರಿಕೆಗಳು ಕೊಡುವಂಥ ಸಂಚಿಕೆಗಳನ್ನು ಇನ್ಮೇಲೆ ಶುರು ಮಾಡ್ತಾ ಇದ್ದೀವಿ. ಇದನ್ನು ಮೊದಲೇ ಶುರು ಮಾಡ್ತಾ, ನಾನು ಶುರು ಮಾಡಿದ್ದೆ ಜ್ಯೋತಿಷ್ಯದಿಂದನೇ ಶುರು ಮಾಡಿದ್ದು ಈ ಚಾನಲ್ನ. ಆದರೆ ಆನಂತರ ಏನಾಯಿತು, ಆ ಜ್ಯೋತಿಷ್ಯದ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡಬೇಕು ಅನಿಸ್ತು. ಅದರ ಬಗ್ಗೆ ಆ ನಕ್ಷತ್ರದವರು ಗುಣ ಸ್ವಭಾವಗಳನ್ನು, ತುಂಬ ನಕ್ಷತ್ರದವರು ಹೇಗೆ ಇರ್ತಾರೆ ಅನ್ನೋದ್ರ ಬಗ್ಗೆ ನಾನು ತಿಳ್ಕೊಳ್ಬೇಕಾಗಿತ್ತು. ಅದರ ಬಗ್ಗೆ ಓದಿದೆ, ತಿಳ್ಕೊಂಡೆ, ತುಂಬ ಜನ ವ್ಯಕ್ತಿಗಳನ್ನು ಮೀಟ್ ಆಗದೆ. ಅದಕ್ಕೆ ತುಂಬ ಸಮಯ ತಗೊಳ್ತು, ಒಂದು ವರ್ಷದ ತನಕನೂ ಆಯಿತು. ಇನ್ನೂ ಇದೆ, ನಿರಂತರ ಇನ್ನೂ ಕೆಲಸಗಳುಂಟು. ಅದ್ರ ಜೊತೆಗೆ ನಿಮಗೆ ಸ್ವಲ್ಪ ಸ್ವಲ್ಪ ಮಾಹಿತಿಗಳನ್ನು ಇತ್ತೆ, ಇನ್ನೂ ಕಲಿಯುವಂಥದ್ದು ಬೇಕಾದಷ್ಟಿದೆ. ಇನ್ನೂ ಅದರ ಜ್ಯೋತಿಷ್ಯ ಅನ್ನೋದು ಒಂದು ಸಂಶೋಧನೆ ಅಂತ ಎಷ್ಟೋ ಜನ ಹಿರಿಯವರು ಹೇಳ್ತಾ ಇದ್ದಾರೆ, ಆದರೆ ಅದು ಸತ್ಯ. ಅದನ್ನು ನಾನು ಇವಾಗ ನಿಮ್ಮ ಮುಂದೆ ಕೆಲವುದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಸಂಶೋಧನೆ ಹಾಗೂ ನನ್ನ ಅನು ಅನಿಸಿಕೆ ಪ್ರಕಾರದಲ್ಲಿ ಏನೇನಾಗಿದೆ ಅನ್ನೋದು ನಿಮಗೆ ಹಂತ ಹಂತವಾಗಿ ಹೇಳ್ತೀನಿ. ಮತ್ತು ಯಾವ ನಕ್ಷತ್ರ ರಾಶಿಗಳವರು ಆ ಗುಣ ಸ್ವಭಾವಗಳನ್ನು ಬದಲಾಯಿಸ್ಕೊಳ್ಳೋದು ಹೇಗೆ, ಅದಕ್ಕೆ ದಾರಿಗಳು ಹೇಗೆ, ಮತ್ತು ಕೆಲವರಿಗೆ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ, ಅವರು ಹಣ ಸಂಪಾದನೆ ಮಾಡೋದು ಹೇಗೆ, ಪ್ರತಿಯೊಂದನ್ನು ಜ್ಯೋತಿಷ್ಯದ ಪ್ರಕಾರ ಹಾಗೂ ಇವತ್ತಿನ ವೈಜ್ಞಾನಿಕ ಪ್ರಕಾರವಾಗಿ ನಿಮಗೆ ಮಾ ಸಲಹೆ ಹಾಗೂ ಸೂಚನೆಗಳನ್ನು ಕೊಡ್ತಾಯಿದ್ದೀನಿ. ಇದು ನನ್ನ ಚಿಕ್ಕ ಅನುಭವ. ನಾನು ಮೊದಲಿಂದನೂ ಜ್ಯೋತಿಷ್ಯದ ಬಗ್ಗೆ ತುಂಬ ಆಸಕ್ತಿ ಉಳ್ಳವನಾಗಿ ತುಂಬ ಕಡೆ ಇದು ಮಾಡ್ತಾಯಿದ್ದೆ. ಆದರೆ ನಾನು ವೈಯಕ್ತಿಕವಾಗಿ ಸ್ಟಡಿ ಮಾಡ್ತಾಯಿದ್ದೆ. ಅಂದರೆ ಆ ವ್ಯಕ್ತಿಗಳನ್ನು ಮೀಟ್ ಆಗಿದ್ದೆ, ಆ ನಕ್ಷತ್ರದ ವ್ಯಕ್ತಿಗಳು ಆ ಗುಣ ಸ್ವಭಾವ ಇದೆಯಾ ಇಲ್ವಾ, ಆ ನಕ್ಷತ್ರದ ಆ ರಾಶಿ ವ್ಯಕ್ತಿಗಳಿಗೆ ಆ ಗುಣ ಸ್ವಭಾವ ಇಲ್ವಾ ಇಲ್ಲ ಈ ತಿಳ್ಕೊಳ್ಳಿಕ್ಕೆ ನನಗೆ ಸ್ವಲ್ಪ ಸಮಯ ಬೇಕಾಯಿತು. ಅಂಥ ವ್ಯಕ್ತಿಗಳನ್ನು ತುಂಬ ಜನ ಕಾಂಟ್ಯಾಕ್ಟ್ ಮಾಡಿ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಹೇಳ್ತೀನಿ ಆ ನಕ್ಷತ್ರದವರು ಹೇಗಾಗ್ತಾರೆ, ಅವ್ರು ಎಲ್ಲಿ ಸಮ ಸಮಸ್ಯೆಯಲ್ಲಿ ಸಿಲುಕ್ತಾರೆ, ಇವತ್ತು ಎಷ್ಟೋ ಜನ ಅಪರಾಧಿಗಳಾಗುವವರಿಗೆ ಯಾವ ರೀತಿ ಬಂತು ಅದು, ಅದು ಏನು ಸಮಸ್ಯೆಯಿಂದ ಬಂತು, ಅವರಿಗೆ ಮಾರ್ಗದರ್ಶನ ಯಾಕೆ ಮಾಡಿಲ್ಲ, ಅವ್ರ ಮಾರ್ಗದರ್ಶನ ಯಾಕೆ ಕೇಳಿಲ್ಲ, ಇದೆಲ್ಲದರ ಬಗ್ಗೆ ಮಾತನಾಡೋಕ್ಕಿಂತ ಮೊದಲು ಇವತ್ತು ನಾನು ಆಲ್ರೆಡಿ ಗೊತ್ತಿದೆ, ನಾನು ದರ್ಶನ್ ಅವ್ರ ಬಗ್ಗೆ ಬೇರೆ ವಿಷಯಗಳ ಬಗ್ಗೆಯೂ ನಾನು ಮಾತಾಡ್ತಾನೆ ಇರ್ತೀನಿ. ತಪ್ಪು ಮಾಡಿದ್ದು ಸಮಾಜದಲ್ಲಿ ಎಲ್ಲರ ಬಗ್ಗೆಯೂ ಮಾತಾಡ್ತಾ ಇರ್ತೀನಿ. ಅವ್ರು ಯಾಕೆ ತಪ್ಪಾಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇರೋ ನನ್ನ ವೀಡಿಯೋ ಹಳೆಯ ವೀಡಿಯೋಗಳನ್ನೆಲ್ಲ ನೋಡಿ.
ಕೆಲವು ಅಪಪ್ರಚಾರಗಳು ಮಾಡೋದ್ರ ಬಗ್ಗೆಯೂ ಮಾತಾಡ್ತೀನಿ. ಯಾಕೆಂದರೆ ನಾನು ಮಾತಾಡುವಾಗ ಅದರ ಬಗ್ಗೆ ನಾನು ಸ್ಟಡಿ ಮಾಡಿ, ನಾನು ಅದ್ರ ಬಗ್ಗೆ ತಿಳ್ಕೊಂಡು ಅಲ್ಲಿ ಹೋಗಿ ಇದೆಲ್ಲ ಮಾಡಿಕೊಂಡು ಆನಂತರ ನಾನು ಅದ್ರ ಬಗ್ಗೆ ಮಾತನಾಡೋದು. ಇಲ್ಲಾಂದರೆ ನಾನು ಯಾವ ವಿಷಯದ ಬಗ್ಗೆ ಮಾತನಾಡೋಕೆ ಹೋಗೋದಿಲ್ಲ, ಸುಮ್ಮನೆ ಇದ್ದು ಬಿಡ್ತೇನೆ. ಆದರೆ ಕಪೋಲಕಲ್ಪಿತವಾಗಿ ಎಷ್ಟೋ ಜನ ಮಾತಾಡ್ತಾನೆ ಇರ್ತಾರೆ. ಆದರೆ ಕಪೋಲಕಲ್ಪಿತ ಮಾತನಾಡೋಕ್ಕಿಂತನೂ ನಾವು ಸತ್ಯ ವಿಷಯ ತಿಳ್ಕೊಂಡು ಆ ಜಾಗಕ್ಕೆ ಹೋಗಿ ತಿಳ್ಕೊಂಡು ಮಾತನಾಡೋದು ತುಂಬ ಇಂಪಾರ್ಟೆಂಟ್. ನಾನು ಎಷ್ಟೋ ಜನ ನನಗೆ ಹೇಳ್ತಾರೆ, ಈ ವಿಡಿಯೋ ವಿಡಿಯೋದಲ್ಲಿ ನೀವು ಯಾಕೆ ಮುಖ ತೋರಿಸೋದಿಲ್ಲ ಅಂತ ನನ್ನ ಎಷ್ಟೋ ಜನ ಕೇಳ್ತಾ ಇದ್ದಾರೆ. ಖಂಡಿತ ಮುಖ ತೋರಿಸುವಂಥ ದಿನ ಬಂದಾಗ ತೋರಿಸ್ತೀನಿ. ಯಾಕೆ ಅಂದರೆ ನಾನು ಕೆಲವೊಂದು ಸ್ಟಡಿ ಮಾಡಬೇಕಾಗಿದ್ದರಿಂದ ನಿಮ್ಮ ನಡುವೆನೇ ಬರ್ತೀನಿ. ಎಷ್ಟೋ ಸಮಸ್ಯೆಗಳು ಎಲ್ಲಿರುತ್ತೆ ಅಲ್ಲಿಯೇ ನಾನು ಬರಬೇಕಾಗಿರೋದ್ರಿಂದ ನನ್ನ ಇದಾದಾಗ ನಾನು ಅಲ್ಲಿ ಹೋದಾಗ ವೀಡಿಯೋ ಮತ್ತು ಕೆಲವೊಂದು ಇದನ್ನು ಕಲೆಕ್ಟ್ ಮಾಡೋಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗೋದ್ರಿಂದ ನಾನು ಮುಖನ ಗೌಪ್ಯವಾಗಿ ಇಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಖಂಡಿತ ನಿಮಗೆ ಅದರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ, ನಾನು ಮುಂದೆ ಬರ್ತೇನೆ. ಅದರ ಒಟ್ಟಿಗೆ ನಾನು ಇವತ್ತು ದರ್ಶನ್ ಅವರು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರು ಯಾಕೆ ಸಮಸ್ಯೆಗಳು ಸಿಲುಕಿದ್ರು, ಅವರಿಗೆ ಮಾರ್ಗದರ್ಶನ, ಅವರು ದೈವ ಭಕ್ತರಾಗಿದ್ದರು, ಅವ್ರ ಕೆಲಸ ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ರು, ಎಲ್ಲವೂ ಸತ್ಯ. ಅದಾದ ನಂತರನೂ ಅವರು ಯಾಕೆ ಫೈಲ್ಯೂರ್ ಆದರು, ಅವ್ರು ಈ ಪರಿಸ್ಥಿತಿ ಯಾಕೆ ಬಂತು? ಹನ್ನೆರಡು ಹದಿಮೂರು ವರ್ಷದ ಹಿಂದೆ ಒಮ್ಮೆ ಜೈಲಿಗೆ ಇಪ್ಪತ್ತೆಂಟು ದಿನ ಹೋಗಿ ಬಂದ ನಂತರನೂ ಅವ್ರು ಯಾಕೆ ಪಾಠ ಕಲ್ತಿಲ್ಲ, ಅವರ ಸಮಸ್ಯೆ ಏನಾಯಿತು, ಅದ್ರ ಬಗ್ಗೆ ಇವತ್ತು ಮಾತನಾಡೋಣ. ಇದು ಒಂದೇ ಎಪಿಸೋಡಲ್ಲಿ ನಿಮ್ಗೆ ಮಾತಾಡಲಿಕ್ಕೆ ಆಗೋದಿಲ್ಲ. ಆದರೆ ಅವ್ರ ಗುಣ ಸ್ವಭಾವನ ನಾನು ನಿಮಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ. ಅವ್ರ ಗುಣ ಸ್ವಭಾವ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿರೋದು. ಅವರದ್ದು ಅವ್ರು ಹುಟ್ಟಿದ ಸ್ಥಳ ನಮಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇರೋದ್ರಿಂದ ಕೆಲವೊಂದು ಅವರು ಯಾರೋ ಒಂದು ಬೆಂಗಳೂರಲ್ಲಿರುವಂಥ ಅಭಿಮಾನಿ ಕೊಟ್ಟಿರೋ ಹಾಗೂ ಅವರ ಅಭಿಮಾನಿಗಳು ಇದು ಮಾಡಿರೋದು ಎರಡು ಪ್ಲೇಸ್ ಹೇಳಿದ್ದಾರೆ ಅವರು, ಬೆಂಗಳೂರು ಅಥವಾ ಪೊನ್ನಂಪೇಟೆ ಅಂತ ಹೇಳಿ. ಅವ್ರು ಹುಟ್ಟಿರೋದು ಹದಿನಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಏಳು, ಪೊನ್ನಂಪೇಟೆ ಅಂತಲೂ ಹಾಕಿ ನೋಡಿದೆ, ಇದರಲ್ಲೂ ಹಾಕಿದೆ, ಅಷ್ಟೇನು ಬದಲಾವಣೆಗಳೇನು ಬಂದಿಲ್ಲ. ಅದರಲ್ಲಿ ಸೇಮ್ ಅಂತ ಇದರಲ್ಲಿದೆ. ಅವರು ಶ್ರವಣ ನಕ್ಷತ್ರನೇ ಬರುತ್ತೆ, ಅದರ ಜೊತೆಗೆ ಮಕರ ರಾಶಿ ಬರುತ್ತೆ ಅವ್ರದ್ದು, ಹಾಗೂ ಲಗ್ನ ವೃಷಭ ಲಗ್ನ ಬರುತ್ತೆ, ಚಂದ್ರಾಧಿಪತಿ ಬರ್ತಾನೆ. ಈ ಇದರಲ್ಲಿ ಸಮಸ್ಯೆಗಳು ಏನು ಇವರದ್ದು ಅಂದರೆ, ಮೇನ್ ಸಮಸ್ಯೆ ಅಂದರು ಇವರು ಇವರು ದರ್ಶನ್ ಅವರು ಯಾಕೆ ಇವತ್ತು ಸಮಸ್ಯೆಗೆ ಸಿಲುಕಾಯಿಕೊಂಡಿದ್ದಾರೆ ಅಂದರೆ, ಇವರು ಸರಿಯಾದ ಮಾರ್ಗದರ್ಶನ ಇಲ್ಲ. ಮತ್ತು ಜ್ಯೋತಿಷ್ಯಗಳ ಹತ್ರ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ದೇವ್ರ ಹತ್ರ ಹೋಗ್ತಾರೆ, ಆದರೆ ಜ್ಯೋತಿಷ್ಯಗಳ ಹತ್ರ ಹೋಗಿ ಅವ್ರ ಮಾರ್ಗದರ್ಶನ ತಗೊಳ್ಬೇಕಿತ್ತು. ಆದರೆ ಅಲ್ಲಿ ಸ್ವಲ್ಪ ಅವರು ಇದು ಮಾಡಿದ್ದಾರೆ. ಅವರು ಈ ಸಮಸ್ಯೆಗಳೆಲ್ಲ ಬರೋದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಅವರು ಇದು ಯಾರು ಬೇರೆಯವ್ರು ತಪ್ಪು ತಿಳ್ಕೊಂಡ್ರು ಏನು ಅಂದ್ಕೊಂಡ್ರು ಅದಿಲ್ಲ, ಆದರೆ ಅವ್ರ ಜಾತಕ ವಿಶ್ಲೇಷಣೆ ಅವ್ರಿಗೆ ಸಮಸ್ಯೆ ಬರೋದಕ್ಕೆ ಮೇಲ್ ಮುಖ್ಯ ಕಾರಣನೇ ಏನು ಅಂದರೆ, ಎಲ್ಲರಿಗೂ ಗೊತ್ತಿರುವಂಥ ಕಾರಣನೇ ಅವರು ಮೊದಲನೇ ಹೆಂಡತಿ ಅವರು ಮೋಸ ಮಾಡಿದ್ದೇ ಅವರು ಈ ಪರಿಸ್ಥಿತಿ ಬಂದಿದ್ದು. ಇವತ್ತು ಈ ಕೆಟ್ಟ ಪರಿಸ್ಥಿತಿಗೆ ಅವ್ರು ಯಾಕೆ ಬಂದಿದ್ದಾರೆ ಅಂದರೆ, ಅವರ ಮೊದಲನೇ ಹೆಂಡತಿಯನ್ನು ಇಟ್ಟು ಬೇಕಾದಷ್ಟು ಇಟ್ಕೊಂಡಿದ್ದಾರೆ. ಒಂದು ಗಲಾಟೆ ಆದ ನಂತರ ಏನು ಗಲಾಟೆ ಮಾಡದೆ ಇದು ಮಾಡಿ ಇಟ್ಕೊಂಡಿದ್ದಾರೆ ಹೊರತು, ಆದರೆ ಅವ್ರ ಬಗ್ಗೆ ಏನು ಅವ್ರಿಗೆ ಅಂಥ ಒಲವು ಇದೆ ಅನ್ನೋದ್ರ ಬಗ್ಗೆ ಎಲ್ಲೂ ಇಲ್ಲ. ಕೆಲವೊಂದು ಒಂದು ಎರಡು ಪ್ರೋಗ್ರಾಮಲ್ಲಿ ನಾ ಡ್ಯಾನ್ಸ್ ಮಾಡಿದ್ದು ಬಿಟ್ಟರೆ ಅವರು ಅಂಥ ಅವ್ರನ್ನ ಎಲ್ಲೂ ನಿರಂತರವಾಗಿ ಯಾವ ಇದಕ್ಕೂ ಕರ್ಕೊಂಡು ಬರ್ತಾ ಇಲ್ಲ ಇತ್ತು. ಅದು ಆಮೇಲಿನ ವಿಷಯ ಬಿಡಿ. ಆದರೆ ಅವ್ರನ್ನ ಬಿಟ್ಟು ಅವರು ಎರಡನೇ ಹೆಣ್ಣಿನ ಮೇಲೆ ಆಸೆ ಪಟ್ಟಿದ್ದಿದೆಯಲ್ಲ, ಅವರ ಜೀವನಕ್ಕೆ ಮುಳುವಾಯಿತು. ಆ ಎರಡನೇ ಹೆಣ್ಣಿನ ಸಮಸ್ಯೆ ಏನು ಅನ್ನೋದು ನಾರ್ಮಲ್ಲಾಗಿ ಗೊತ್ತಾಗುತ್ತೆ. ಯಾಕೆಂದರೆ ಅವ್ರಿಗೆ ಸ್ವಲ್ಪ ದುರಾಸೆನೇ ಇತ್ತು, ನಟಿಯಾಗ್ಲಿಕ್ಕೆ ಬಂದಳು, ಅದಕ್ಕೆ ಅಂಥ ಕ್ವಾಲಿಟಿ ಇಲ್ಲದೆ ಇರೋದ್ರಿಂದ ಈ ರೀತಿ ಒಬ್ಬ ವ್ಯಕ್ತಿನ ಇದು ಮಾಡ್ಕೊಳ್ಬೇಕಂಥೇಳಿ ಇವ್ರನ್ನ ಅಟ್ರಾಕ್ಷನ್ ಮಾಡಿಕೊಂಡ್ರು. ಅದು ನಕ್ಷತ್ರದ ಪ್ರಭಾವದಿಂದ ಹಾಗೂ ಇದರಿಂದ ಅವರು ಅಟ್ರಾಕ್ಟ್ ಆದರು. ಅಲ್ಲಿ ಅವರು ಎಚ್ಚೆತ್ಕೊಳ್ಬೇಕಾಗಿತ್ತು. ಎಷ್ಟೋ ಜನ ಹೇಳ್ತಾರೆ ವಿಜಯಲಕ್ಷ್ಮಿಯವರು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತೇಳಿ. ಇಲ್ಲ, ವಿಜಯಲಕ್ಷ್ಮಿಯವರಷ್ಟು ದರ್ಶನ್ ಅವ್ರನ್ನ ಪ್ರೀತಿ ಮಾಡೋರು, ಇಷ್ಟಪಡೋರು ಯಾರೂ ಇಲ್ಲ ಇತ್ತು. ಆದರೆ ದರ್ಶನ್ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಫೈಲ್ಯೂರ್ ಆದರು. ಯಾಕೆ ಫೈಲ್ಯೂರ್ ಆದರು ಅಂದರೆ ನೋಡಿ, ಅವ್ರ ಕ ದರ್ಶನ್ ಅವರು ಸೂಪರ್ ಸ್ಟಾರ್ ಆದ ನಂತರ ಬ ವಿಜಯಲಕ್ಷ್ಮಿ ಅವರು ಮದುವೆ ಆಗಿದ್ದಲ್ಲ. ಅವರು ಸೂಪರ್ ಸ್ಟಾರ್ ಆಗೋಕ್ಕಿಂತ ಮೊದಲು ಒಂದು ನಾರ್ಮಲ್ ಆ್ಯಕ್ಟ್ರ್ ಆಗಿರುವಾಗನೇ ಮದುವೆ ಮಾಡಿ, ಲವ್ ಮಾಡಿ, ಇಷ್ಟಪಟ್ಟು ಧಾರಾವಾಹಿಯಲ್ಲಿರುವಾಗನೇ ಮದುವೆ ಆದವರು. ಅದನ್ನು ಇವರು ಮರ್ತದ್ರು. ಕಷ್ಟ ಕಾಲದಲ್ಲಿ ಇವರ ಖರ್ಚಿಗೂ ಹಣ ಕೊಟ್ಟಿದ್ದಾರಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಅದು ಸತ್ಯ ಆಗಿದೆ. ಯಾಕೆಂದರೆ ಆ ಟೈಮಲ್ಲಿ ಅವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅವರು ಹೈಲಿ ಎಜುಕೇಟೆಡ್ ಆಗಿರೋದ್ರಿಂದ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅದರಿಂದ ಇದು ಮಾಡಿದ್ದಾರಂತಲೂ ಹೇಳ್ತಾರೆ. ಆಗಿಲ್ಲ ಅಂತಲ್ಲ, ಯಾಕೆಂದರೆ ಇವರು ಸೂಪರ್ ಸ್ಟಾರ್ ಗಿರಿ ನೋಡಿಕೊಂಡು ಅವ್ರು ಬಂದವರಲ್ಲ, ಅಥವಾ ಸೂಪರ್ ಸ್ಟಾರ್ ಆದ ನಂತರ ಅವರು ಹಣಕ್ಕೆ ಅಥವಾ ಆಸ್ತಿಯಲ್ಲಿ ಪಾಲು ಕೊಡಿ, ಹೊಡೆದಾಗ ಫಸ್ಟ್ ಹೊಡೆದಾಗನೇ ನನಗೆ ಇಷ್ಟು ಇದು ಕೊಡಬೇಕು ಅಂತೇಳಿ ಅವ್ರು ಸಪ್ರೇಟಾಗಿ ಹೋಗ್ಬೋದಿತ್ತು. ಆದರೆ ಅವರು ಏನೂ ಮಾಡಲಿಲ್ಲ. ಅವ್ರ ಹೆಸರಲ್ಲಿ ಆಸ್ತಿ ಅಂತಸ್ತೆಲ್ಲ ಇತ್ತು, ಅದರಿಂದನೇ ಹೊಡೆದ್ರು ಅನ್ನೋದು ಒಂದು ವಾದ ಆದರೂ, ಆದರೆ ಅದನ್ನು ನಾವು ಒಪ್ಪೋಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವರು ಹೆಂಡತಿಗೋಸ್ಕರ ಮಾಡಿರ್ತಾರೆ, ಆದರೆ ಬೇರೆ ಯಾವುದೋ ಕಾರಣದಲ್ಲಿ ಜಗಳ ಆಯಿತು. ಆವಾಗ ಸಿಟ್ಟು ಅನ್ನೋದಿದೆಯಲ್ಲ, ಅವರಿಗೆ ಅತಿಯಾದ ಈ ಮಕರ ರಾಶಿಯವರು ಈ ಶ್ರವಣ ನಕ್ಷತ್ರ ಅತಿಯಾದ ಸಿಟ್ಟು, ಮುಂಗೋಪ, ಮತ್ತು ಯಾರೋ ಹೇಳಿದ್ದನ್ನು ಮಾತನ್ನು ಮಾತ್ರ ಕೇಳೋದು. ಇವರಿಗೆ ಒಂದು ತಿರುಗಿ ಯಾರಾದರೂ ಮಾತಾಡಿದ್ರೆ ಅಥವಾ ನೀನು ತಪ್ಪು ಅಂದರೆ ಆ ವ್ಯಕ್ತಿ ಅವ್ರಿಗೆ ನೆಕ್ಸ್ಟ್ ದಿನ ಅವರು ವೈರಿ ಆಗ್ತಾರೆ. ಇಷ್ಟೇ ಅವ್ರ ವ್ಯಕ್ತಿ. ವೈರಿ ಮಾಡ್ಕೊಳ್ಳೋದು ತುಂಬ ಈಸಿ ಅವ್ರಿಗೆ. ಅವ್ರು ಎಲ್ಲರನ್ನೂ ವೈರಿಗಳು ಮಾಡ್ಕೊಂಡು ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ, ಎಲ್ಲರೂ ಅವ್ರಿಗೆ ಒಳ್ಳೇದು ಬಯಸೋರನ್ನ ಪ್ರತಿಯೊಬ್ಬರು, ಜಗ್ಗೇಶ್ ಅವ್ರನ್ನ ಇರ್ಬೋದು, ಬೇರೆ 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 ಅವರು ಒಳ್ಳೊಳ್ಳೆ ಸ್ನೇಹಿತರು ಎಲ್ಲ ಅವರಿಂದ ದೂರ ಆಗಿದ್ದಾರೆ. ಇವತ್ತು ಈ ಸಮಸ್ಯೆ ಬರುವಾಗ ಅವ್ರ ಜೊತೇಲಿ ಇದ್ದವರೆಲ್ಲ ನೋಡಿ, ರೌಡಿಗಳು, ರೌಡಿಗಳ ಹಿನ್ನೆಲೆ ಇರುವಂಥವ್ರು, ಇಂಥವ್ರನ್ನ ಅವ್ರ ಸ್ನೇಹಿತರು ಮಾಡ್ಕೊಂಡ್ರು. ಯಾಕೆಂದರೆ ಹಣ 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 ಅನ್ನೋರನ್ನ ಮಾತ್ರ ಈ ನಕ್ಷತ್ರದವರು ಜಾಸ್ತಿ ಅಟ್ರಾಕ್ಷನ್ ಮಾಡ್ಕೊಂಡಿರ್ತಾರೆ. ಅದು ಇವ್ರಿಗೆ ಅಪಾಯ ತಂದುಕೊಡ್ತು. ಅದೇ ಬುದ್ಧಿವಾದ ಹೇಳುವಂಥ ಅವ್ರ ಮಗ ಮತ್ತು ಅವ್ರ ಹೆಂಡ್ತಿನ ಅವರು ಜೊತೆಗೆ ಇಟ್ಕೊಂಡಿದ್ರೆ, ಅವ್ರ ಜೊತೆಗೆ ಅವ್ರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದರೆ ಅವ್ರು ಕೆಟ್ಟದಕ್ಕೆ ಆಕರ್ಷಣೆ ಆಗ್ತಿಲ್ಲ ಆಯ್ತು. ಅವರಿಲ್ಲ, ಅವ್ರಿಗೆ ಬರೀ ಫ್ರೆಂಡ್ಸು ಅವ್ರು ಇವ್ರ ಜೊತೆನೇ ಜಾಸ್ತಿ ತಿರುಗಾಡೋಕೆ ಹಿಡಿದ್ರೆ ಹೊರತು ಹೆಂಡ್ತಿನ ಕರ್ಕೊಂಡು ತಿರುಗಾಡೋಕೆ ಹಿಡಿದುಬಿಟ್ಟಿದ್ರೆ ಸಹಿತ ಅವರು ದಾರಿ ತಪ್ಪುವುದಿಲ್ಲ ಆಯಿತು. ಅವರು ಇನ್ನೂ ದೊಡ್ಡ ಸೂಪರ್ ಸ್ಟಾರ್ ಆಗ್ತಿದ್ರು. ಅವರು ಕೆಲವೊಂದು ವಿಷಯ ದಾನ ಧರ್ಮ ಪ್ರಾಣಿಗಳು ಉಳಿಸೋದ್ರಲ್ಲಿ ಅದರಲ್ಲೇ ನಾನು ಏನೂ ಇದು ಮಾಡೋದಿಲ್ಲ.
ಈ ಪ್ರಾಣಿಗಳ ವಿಷಯ ಬಂದಾಗ ಅವರಿಗೆ ಎರಡು ಮೂರು ಸಮಯದಲ್ಲಿ ಅವರಿಗೆ ಅವರು ಫಾರ್ಮ್ ಹೌಸಲ್ಲಿ ಅಪಶಕುನ ಕಂಡಿದೆ. ಅಂದರೆ ಕುದುರೆ ಸತ್ತೋಗಿರುವಂಥದ್ದು, ನಾಯಿಗಳು ನಿಗೂಢವಾಗಿ ಸತ್ತೋಗಿದ್ದು, ಅವರು ತುಂಬ ಇಷ್ಟಪಟ್ಟಿರುವಂಥ ಕುದುರೆ, ಅವೆಲ್ಲವೂ ಅಪಶಕುನದ ಸೂಚನೆ. ಆವಾಗ ಅವರು ಎಚ್ಚೆತ್ಕೊಳ್ಬೇಕಿತ್ತು, ಆದರೆ ಅದು ಅದನ್ನು ನೆಗ್ಲೆಕ್ಟ್ ಮಾಡಿದ್ರು ಅವರು. ಆವಾಗ ಯಾರ ಜೊತೆನೂ ಮಾರ್ಗದರ್ಶನ ತಗೊಂಡು ಇಲ್ಲ, ಏನೂ ಇಲ್ಲ. ಅವರು ಅವರು ಬರೀ ಇದನ್ನು ಮಾಡಿಕೊಂಡು ಹೋಗ್ತಾನೇ ಇದ್ದರು. ಅದರಿಂದ ಅವ್ರಿಗೆ ಸಮಸ್ಯೆಗಳು ಆಯಿತು. ಈ ಶೀಘ್ರ ಕೋಪಿಗಳ ಸಮಸ್ಯೆ ಏನು ಅಂದರೆ, ಮತ್ತು ಬೇರೆಯವ್ರ ಮಾತು ಕೇಳೋದಿದ್ದಲ್ಲ, ಅವರು ಸ್ವಂತ ಬುದ್ಧಿನ ಬಳಸೋದಿಲ್ಲ. ನಟನೆಯಲ್ಲಿ ದರ್ಶನ್ ಅವರಿಗೆ ಅದ್ಭುತ ಕಲೆ ಒಲ್ದು ಬಂದಿದೆ. ಅದು ಯಾಕೆಂದರೆ ದೈವತ್ವದಿಂದ ಬಂದಿದೆ, ರಕ್ತದಲ್ಲೇ ಬಂದಿರುವಂಥ ಕಲೆ. ಅವ್ರು ಯಾವ ನಟನೆ ಆ್ಯಕ್ಟಿಂಗ್ ಬೇಕಾದರೂ ಇದು ಮಾಡ್ತಾರೆ. ಅದರಲ್ಲಿ ನಾವು ಎಲ್ಲರೂ ಅವ್ರು ಇಷ್ಟಪಡ್ತೀವಿ. ಇವತ್ತು ಅಭಿಮಾನಿಗಳು ಒಂದು ಫಿಫ್ಟಿ ಪರ್ಸೆಂಟ್ ಅಭಿಮಾನಿಗಳು ಒಂದು ಥರ ಅಂಧಾಭಿಮಾನಿಗಳು, ಮತ್ತು ಮಿಕ್ಷಿ ಮಿಕ್ಕಿ ಫಿಫ್ಟಿ ಪರ್ಸೆಂಟ್ ಅಭಿಮಾನಿಗಳೆಲ್ಲ ಒಳ್ಳೆಯ ಅಭಿಮಾನಿಗಳು. ಅವರು ಹೈಲಿ ಎಜುಕೇಟೆಡ್ ಮತ್ತು ಇವ್ರ ಆ್ಯಕ್ಟಿಂಗು ಇವ್ರ ಗುಣಕ್ಕೆ ಸೋತು ಇವರ ಅಭಿಮಾನಿಗಳಾದವು. ಅವರು ಇವತ್ತು ಅವ್ರು ತಪ್ಪಾದರೆ ಶಿಕ್ಷೆ ಆಗಲಿ ಅಂತಲೇ ಮಾತಾಡ್ತಾರೆ. ಈ ಅಂಧ ಅಭಿಮಾನಿಗಳು, ತಲೆ ಬುಡ ಇಲ್ದಿದ್ದವರು, ಅವು ಇದ್ದವರು ಮಾತ್ರ ಇವ್ರ ಪರವಾಗಿ ಮಾತಾಡ್ತವೆ. ಅವ್ರು ಮಾಡಿದ ಕೊಲೆನೂ ಸಮರ್ಥನೆ ಮಾಡ್ಕೊತಾರೆ. ಅವ್ರು ಮಾಡಿದ್ದಾರೆ ಅನ್ನೋದು ಕೋರ್ಟಿಂದ ಪ್ರೂವ್ ಆಗಿದೆ. ಇಲ್ಲಿವರೆಗೆ ತನಿಖೆಯ ಪ್ರಕಾರ ಅವರು ಕೈವಾಡ ಇದೆ ಅನ್ನೋದು ಪ್ರೂವ್ ಆಗಿದೆ. ಯಾಕೆ ಮಾಡಿದ್ದಾರೆ ಅನ್ನೋದು ಒಂದು ಮೋಟಿವ್ ಇರೋ ಇರೋದ್ರಿಂದ, ಯಾಕೆಂದರೆ ಒಂದು ಹುಡುಗಿಗಾಗಿ, ಆ ಹುಡುಗಿ ಸಾಹಸ ಮಾಡಿದ್ರಿಂದನೇ ಇಷ್ಟೆಲ್ಲ ಪರಿಸ್ಥಿತಿ ಬಂತು. ಒಂದು ಕಮೆಂಟಿಗೆ ಅವ್ರು ಬಂದು ಅವನ್ನ ಅವನ್ನ ಕರ್ಸಿ ಇಲ್ಲಿ ಸಾಯಿಸುವ ಅವಶ್ಯಕತೆ ಇಲ್ಲ ಇತ್ತು, ಅಲ್ಲೇ ವಾರ್ನ್ ಮಾಡಿ ಇದು ಮಾಡ್ಬೋದಿತ್ತು. ಆದರೆ ಅವಳು ಅವನ್ನ ಪ್ರಚೋದನೆ ಮಾಡಿರೋದು, ಅಂದರೆ ದರ್ಶನ್ ಅವ್ರನ್ನ ಪ್ರಚೋದನೆ ಮಾಡಿರೋದು ಯಾರು? ಪವಿತ್ರ ಗೌಡ. ಆ ಪವಿತ್ರ ಗೌಡ ಪ್ರಚೋ ಪ್ರಚೋದನೆಗೆ ಇವರು ಕಿವಿ ಕೊಟ್ಟಿದ್ದೆ ಹೊರತು ಆ ಸಿಂಪಲ್ ಮೆಸೇಜ್, ಏನೇ ಕೆಟ್ಟದಾಗಿ ಮೆಸೇಜ್ ಎಷ್ಟೆಷ್ಟೋ ಜನಕ್ಕೆ ಏನೇನೋ ಹಾಕ್ತಾರೆ, ಅದಕ್ಕೆಲ್ಲ ಕೊಲೆ ಮಾಡ್ತಾ ಹೋದರೆ ದಿನಕ್ಕೆ ಎಷ್ಟೋ ಸಾವಿರ ಕೊಲೆಗಳಾಗ್ತವೆ. ಅದು ಮಾಡಿದ್ರು ಕೊಲೆ ಮಾಡಬೇಕಂತಲೇ ಕರ್ಕೊಂಡು ಬಂದಿದ್ದಾರೆ ಅನ್ನೋದು ಇದಲ್ಲ. ಆದರೆ ಅವರು ಕಾ ಈ ಟೈಮ್ ಇನ್ನೊಂದು ವರ್ಷ ಅವರ ದರ್ಶನ್ ಅವರು ಟೈಮ್ ಹೇಗಿದೆ ಅಂದರೆ ತುಂಬ ಕೆಟ್ಟ ಕಾಲಗಳಿದೆ. ಅವ್ರಿಗೆ ಇನ್ನೂ ಒಂದು ವರ್ಷ ಇದೆಯಲ್ಲ, ತುಂಬ ಕಷ್ಟ ಇದೆ. ಅವ್ರಿಗೆ ಬೇಲ್ ಸಿಕ್ಕೋದು ಇದೆಲ್ಲ ತುಂಬ ಕಷ್ಟ ಇದೆ. ಅವರೆಲ್ಲೋ ಒಂದು ಜಾಸ್ತಿ ಹೊಡೆದು ಹೊಡೆದು ಅವರೇ ಸಾಯಿಸಿದ್ದಾರೆ ಅನ್ನೋದಕ್ಕೆ ಯಾವ ಇದು ಇಲ್ಲ. ಯಾಕೆಂದರೆ ಅವ್ರಿಗೆ ಅಷ್ಟು ಇದಿಲ್ಲ. ಅವರು ಇದು ಬಂದಾಗ ಒಂದು ಸತಿ ಕೋಪ ಬರತ್ತೆ ಹೊರತು ಆಮೇಲೆ ಅವರು ತುಂಬ ಸ್ಕೂಲ್ ಆಗುವಂಥ ಗುಣ ಇರುವಂಥವರೇ. ಆದರೆ ಆ ಒಂದು ಕೋಪ ಇದೆಯಲ್ಲ, ಅದನ್ನು ತಡ್ಕೊಳ್ಳೋದು ಅವ್ರು ಕಲ್ತಿಲ್ಲ. ಅದಕ್ಕೆ ಪ್ರಚೋದನೆ ಮಾಡುವಂಥ ಈ ಕೆಟ್ಟ ಸ್ನೇಹಿತರನ್ನ ಅವ್ರು ಬಳಸ್ಕೊಂಡಿದ್ದಾರೆ. ಏಯ್ ಮಾಡಬಾರ್ದು, ಆ ಥರ ಎಲ್ಲ ಹೊಡಿಬಾರ್ದು, ಅವ್ರಿಗೆ ಫೋನ್ ಮಾಡಿ ಹೇಳುವಂಥ ಒಳ್ಳೆ ಸ್ನೇಹಿತರು ಯಾರೂ ಇಲ್ಲದೆ ಇರೋದ್ರಿಂದನೇ ಈ ಅಪಾಯಕ್ಕೆ ಅವ್ರು ಬಂದಿದ್ದು. ಅವ್ರು ಸುತ್ತಮುತ್ತ ಸೇರಿಕೊಳ್ಳುವಂಥವ್ರು ಅಂಥವರೇ, ಕೆಟ್ಟವ್ರನ್ನೇ ಸೇರಿಸ್ಕೊತಾ ಇರ್ತಾರೆ. ಯಾಕೆಂದರೆ ಅವ್ರನ್ನ ಹೊಗಳುವವ್ರನ್ನ ಅವ್ರು ಸೇರಿಸ್ಕೊತಾರೆ. ಅವ್ರಿಗೆ ಬುದ್ಧಿವಾದ ಹೇಳುವವರನ್ನು ತಲೆ ಬಾಗಿದ್ರೆ ಅವರು ಇವತ್ತು ಈ ಪರಿಸ್ಥಿತಿ ಬರ್ತಾ ಇಲ್ಲ ಇತ್ತು. ಅವ್ರ ನಕ್ಷತ್ರದ ಇದು ಹಾಗೆ ನಾನೇ ಅನ್ನುವ ಅಹಂ ಭಾವನೆ ಅವ್ರಿಗೆ ಜಾಸ್ತಿ ಇರುತ್ತೆ. ಅದನ್ನು ಅವ್ರು ಕಮ್ಮಿ ಮಾಡಿಕೊಂಡೇ ಇಲ್ಲ. ಜೀವನದಲ್ಲಿ ಅವ್ರಿಗೆ ಎಷ್ಟೋ ಏಟುಗಳು ಬಂದ್ರೂ ಅವ್ರು ಕಮ್ಮಿ ಮಾಡ್ಕೊಂಡಿಲ್ಲ. ಮುಖ್ಯವಾಗಿ ಅವರು ಎಲ್ಲರೂ ಜ್ಯೋತಿಷ್ಯ ಮತ್ತು ಅವರು ಇದನ್ನು ಕ ಇದು ಮಾಡಿದಾಗ ನಿಮಗೆ ಕಾಮನ್ ಆಗಿ ಕಾಣೋದು ಅಷ್ಟೇ, ಮತ್ತು ಜ್ಯೋತಿಷ್ಯ ಪ್ರಕಾರವೂ ಅಷ್ಟೇ, ಅವರಿಗೆ ಹೆಣ್ಣಿನ ಒಂದು ಶಾಪ ಅವ್ರನ್ನ ಕಾಡ್ತಾ ಇತ್ತು. ಆ ಹೆಣ್ಣಿನ ಶಾಪ ಅಂದರೆ ಹೇಗೆ ಅಂದರೆ ಅವ್ರ ಹೆಂಡತಿಯಿಂದ ಆಗಿರ್ಬೋದು, ತುಂಬ ನೋವಲ್ಲಿ ಅವ್ರ ಹೆಂಡ್ತಿಗೆ ನೋವಾಗಿರ್ಬೋದು. ಇನ್ನೊಬ್ಬರ ಜೊತೆ ಹೋಗ್ತಾ ಇದ್ದಾಳೆ ಅಂದರೆ ಹೆಂಡತಿ ತಾನು ಪ್ರೀತಿಸೋ ಗಂಡ ಹೋಗ್ತಾ ಇದ್ದಾನೆ, ಅವಳಿಗೆ ಎಷ್ಟು ನೋವಾಗಿರುತ್ತೆ, ಹೇಳ್ಕೊಳ್ಳೋದಿಲ್ಲ. ಗಣ್ಯ ವ್ಯಕ್ತಿ, ಅವ್ನ ಮರ್ಯಾದೆ ತೆಗೆಯೋದಲ್ಲ ಅಂತ ಪಬ್ಲಿಕ್ ಇಲ್ಲ. ಆ ಪವಿತ್ರ ಗೌಡದ್ದು ಆಲ್ರೆಡಿ ನಿಮಗೆ ಯ ಪವಿತ್ರ ಗೌಡಗೆ ಇದಕ್ಕೆಲ್ಲ ಎರಡು ಮೂರು ಸತಿ ಅವ್ರು ಬೈದಿರೋ ವಿಷಯಗಳೆಲ್ಲ ನಿಮ್ಗೆ ಗೊತ್ತಿದೆ, ಯಾಕೆ ಏನು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ತೀರಿ. ಆವಾಗ ಅವ್ರಿಗೆ ನೋವಾಗಿರುತ್ತೆ, ಆದರೆ ಪಬ್ಲಿಕ್ಕಲ್ಲಿ ಹೇಳುವಂಥ ಪರಿಸ್ಥಿತಿ ಇಲ್ಲ, ಗಲಾಟೆ ಮಾಡುವಂಥ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ಪ್ರತಿ ಕ್ಷಣ ಅವ್ರ ಹಿಂದೆ ಮುಂದೆ ಕ್ಯಾಮರಾ ಇರ್ತಾರೆ, ಇವರು ಇರ್ತಾರೆ. ಗಲಾಟೆ ಮಾಡಿದ್ರೆ ನನ್ನ ಗಂಡನ ಮರ್ಯಾದೆ ಇವಾಗ ಫಿಲಮಲ್ಲಿದ್ದಾರೆ, ಅವ್ರ ಮರ್ಯಾದೆ ಹಾಳಾಗೋದು ಬೇಡ ಅಂತ ತಡ್ಕೊಂಡಿದ್ದಾರೆ. ಆ ನೋವು ಇದೆ ಗೊತ್ತಾ, ಆ ನೋವು ಇವರಿಗೆ ತಟ್ಟಿದೆ. ಗ್ರಹಗತಿಯಲ್ಲಿ ಕೆಲವೊಂದು ಅವರಿಗೆ ಒಳ್ಳೆಯದೇ ಇದೆ, ಗುರುದಶೆ ಇದೆ, ಗುರುಭುಕ್ತಿ ಇದೆ, ಇವೆಲ್ಲ ಒಳ್ಳೆಯದೇ ಇದ್ರೂ ಅವರು ಮಾಡಿರೋ ತಪ್ಪುಗಳಿಂದ ಅವರಿಗೆ ಇದಾಯಿತು. ಆದರೆ ಈ ತಪ್ಪಿಂದ ಅವ್ರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ವ ಅಂದರೆ ಖಂಡಿತ ತಪ್ಸ್ಕೊತಾರೆ, ಅವರಿಗೆ ಬೇಲ್ ಸಿಕ್ಕೇ ಸಿಕ್ಕತ್ತೆ. ಆದರೆ ಈ ವರ್ಷದಲ್ಲಿ ಸ್ವಲ್ಪ ಕಷ್ಟ ಆಗೋ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಆದರೆ ಇವಾಗ ಒಂದು ಅಡ್ವಾಂಟೇಜ್ ಇರೋದ್ರಿಂದ ಏನು ಅಂದರೆ ಅವ್ರ ಹೆಂಡತಿಯೇ ಬೇಲ್ ಕೊಡೋಕ್ಕೆ ನಿಂತಿರೋ ಕಾರಣ ಅವರಿಗೆ ಬೇಲ್ ಸಿಕ್ಕುವಂಥ ಸಾಧ್ಯತೆಗಳು ಅತಿ ಹೆಚ್ಚಿದೆ. ಯಾಕೆಂದರೆ ಅವ್ರಿಗೆ ಶಕ್ತಿಯೇ ದರ್ಶನ್ ಅವರು ಅರ್ಥ ಇನ್ನಾದರೂ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಅವರು ಜಾತಕದ ಪ್ರಕಾರ ಅವ್ರಿಗೆ ಶಕ್ತಿ ಅವ್ರ ಹೆಂಡತಿ, ಅವ್ರ ಹೆಂಡತಿ ಶಕ್ತಿಯಿಂದನೇ ಅವ್ರು ಇಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅನ್ನೋದು ಅವ್ರು ಒಪ್ಕೊಳ್ಳೇಬೇಕು. ಆ ನಕ್ಷತ್ರಕ್ಕೆ ಹಾಗೆ ಅವರು ಬಂದ ನಂತರನೇ ಅವರಿಗೆ ತುಂಬ ಒಳ್ಳೆಯದಾಗಿರೋದು ಅನ್ನೋದನ್ನು ಅವರು ಮರಿಬಾರ್ದು. ಅದನ್ನು ಮರ್ತಿದ್ರಿಂದನೇ ಅವರು ಇವತ್ತು ಅವ್ರ ಹೆಂಡತಿ ಸ್ಟ್ರಾಂಗಾಗಿ ಇವತ್ತು ನಿಂತಿದ್ದಾರೆ. ಅವ್ರು ನಿಂತರೆ ಅವ್ರನ್ನ ಹೊರಗಡೆ ತರ್ತಾರೆ. ಅವ್ರಿಗೆ ಮಾತ್ರ ಆ ಶಕ್ತಿ ಇದೆ ಹೊರತು ಇವ್ರ ಸ್ನೇಹಿತರಾಗಲಿ, ಇವರು ಎಷ್ಟೇ ದುಡ್ಡಿದ್ದರೂ ಹಣ ಬಲ ಇದ್ರೂ ಇವರನ್ನು ಹೊರಗೆ ತರಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದರೆ ಅವ್ರ ಹೆಂಡತಿ ತರ್ತಾರೆ. ಆದರೆ ಸ್ವಲ್ಪ ಸಮಯ ಬೇಕು. ಯಾಕೆಂದರೆ ಅವರು ಮಾಡಿರೋದು ಕೊಲೆ ಆರೋಪ ಬಂದಿರೋದ್ರಿಂದ ಅವ್ರ ಜೊತೆ ಯಾರೂ ಇವತ್ತು ನಿಂತಿಲ್ಲ. ಹೆಂಡತಿ ಬಿಟ್ಟರೆ ಮತ್ತು ಯಾರೂ ಅವ್ರ ಜೊತೆ ಅವ್ರ ಸಪೋರ್ಟಿಗೆ ನಿಲ್ಲದೇ ಇರೋದ್ರಿಂದ ಸತ್ತವನು ತುಂಬ ಬಡ ಕುಟುಂಬದವನು, ಏನೇ ಕೆಟ್ಟ ಮೆಸೇಜ್ ಹಾಕಲಿ ಏನೇ ಇರಲಿ ಅದಕ್ಕೆ ಬೇರೆ ದಾರಿಗಳಿತ್ತು. ಅದರಿಂದ ಇವ್ರಿಗೆ ಅಪಾಯ ತುಂಬ ದೊಡ್ಡದಾಗಿದೆ. ಸಿಂಪಲ್ಲಾಗಿ ವ್ಯಕ್ತಿನ ಯಾರನ್ನೋ ಅವರು ಇದು ಮಾಡಿದರೆ, ನಾರ್ಮಲ್ಲಾಗಿ ವ್ಯಕ್ತಿನ ಇದು ಮಾಡಿದರೆ ಅವರಿಗೆ ಈ ಪರಿಸ್ಥಿತಿ ಬರ್ತಿಲ್ಲ ಇತ್ತು. ಆದರೆ ಅವರು ಸಿಂಪಲ್ಲಾಗಿ ವ್ಯಕ್ತಿನ ಇದು ಮಾಡಿದ್ದಲ್ಲ, ಅವರು ಮಾಡಿರೋ ವ್ಯಕ್ತಿ ಒಂದು ಸಮುದಾಯದ ಸಮುದಾಯದ ವ್ಯಕ್ತಿನ ಇದು ಮಾಡಿರೋದ್ರಿಂದ ಆ ಸಮುದಾಯದವರು ಇವರ ವಿರುದ್ಧ ನಿಂತ್ಕೊಂಡಿರೋದ್ರಿಂದ ಇವರು ಅಷ್ಟು ಸುಲಭದಲ್ಲಿ ಸರ್ಕಾರನೂ ಇವ್ರ ಸಪೋರ್ಟಿಗೆ ಬರೋದಿಲ್ಲ. ತುಂಬ ದೊಡ್ಡ ವಾದ ಮಂಡನೆ ಅಂತೂ ಆಗುತ್ತೆ. ಅಪಶಕುನಗಳೆಲ್ಲ ಕಂಡಾಗ ಇವರು ಎಚ್ಚೆತ್ತುಕೊಂಡೇ ಇಲ್ಲ. ಎಷ್ಟೋ ಸತಿ ಇವ್ರಿಗೆ ಅಪಶಕುನ ಕಂಡಿದೆ. ಗಾಡಿ ಆಕ್ಸಿಡೆಂಟ್ ಆಯಿತು, ಕಾರ್ ಆಕ್ಸಿಡೆಂಟ್ ಆಯಿತು, ಇವೆಲ್ಲ ಅಪಶಕುನಗಳು ಅವ್ರಿಗೆ ತೋರಿಸಿರೋದು ದೇವರೇ ತೋರಿಸಿರೋದು. ದೇವರು ನಾವು ದೇವ್ರನ್ನ ಪೂಜೆ ಮಾಡ್ತೀವಿ ಅಂದಾಗ ಎಲ್ಲ ನಾ ಗ ಗ್ರಹ ನಕ್ಷತ್ರಗಳದವ್ರಿಗೂ ಅಷ್ಟೇ ನಮಗೆ ಕೆಲವು ಸೂಚನೆ ಕೊಡ್ತಾನೆ ದೇವರು, ಆ ದಾರಿಯಲ್ಲಿ ಹೋಗಬೇಡ, ಆ ದಾರಿ ಸರಿ ಇಲ್ಲ, ಈ ಥರ ಎಲ್ಲ ತೋರಿಸ್ತಾ ಇರ್ತಾನೆ. ಆದರೆ ಅದನ್ನು ಆ ಸೂಚನೆಗಳು ನಾವು ಅಬ್ಸರ್ವ್ ಮಾಡ್ದೇ ಹೋದಾಗ ಮಾತ್ರ ದೊಡ್ಡ ಅಪಾಯ ಕಟ್ಟಿಟ್ಟ ಬುತ್ತಿ. ಆವತ್ತು ದೇವ್ರ ಕೈ ಬಿಟ್ಟು ಬಿಡ್ತಾನೆ. ನಾವು ಎಷ್ಟೇ ಭಕ್ತಿ ಮಾಡಲಿ, ಅವ್ರು ಚಾಮುಂಡೇಶ್ವರಿಗೆ ಭಕ್ತಿ ಮಾಡ್ತಾರೆ, ಧರ್ಮಸ್ಥಳ ಮಂಜುನಾಥನ ಭಕ್ತಿ ಮಾಡ್ತಾರೆ, ದೇವರು ಅಂದರೆ ಅವರಿಗೊಂದು ಆಧ್ಯಾತ್ಮಿಕ ಇದು ಅವರ ನಕ್ಷತ್ರದಲ್ಲೇ ಇದೆ, ಅವರಿಗೆ ದೇವ್ರ ಭಕ್ತಿ ಇದೆ. ಇದು ಈ ಪೆಟ್ಟಿಂದ ಅವರು ಖಂಡಿತ ಒಂದು ಆಧ್ಯಾತ್ಮದ ಕಡೆ ಹೋಗುವಂಥ ಸಾಧ್ಯತೆಗಳು ಇದೆ. ಅವ್ರ ನಕ್ಷತ್ರ ಪ್ರಕಾರ ಅವ್ರು ಇನ್ನು ಮುಂದೆ ತುಂಬ ಬದಲಾಗೋ ಸಾಧ್ಯತೆಗಳು ಅತಿ ಹೆಚ್ಚಿದೆ. ಆದರೆ ಅವರು ಹೆಂಡತಿನ ಬಿಟ್ಟು ಹೆಂಡತಿನ ಬಿಟ್ಟು ಹೋದರೆ ಅವ್ರಿಗೆ ಖಂಡಿತ ಆ ಸ ಯಶಸ್ಸು ಸಿಕ್ಕೋದಿಲ್ಲ. ಅವ್ರ ಹೆಂಡತಿ ವಿಜಯಲಕ್ಷ್ಮಿಯವರು, ಎರಡನೇ ಹೆಂಡತಿ ಪವಿತ್ರ ಗೌಡ, ಅವ್ರಿಗೆ ಯಾವತ್ತೂ ಅಪಾಯದವರೇ. ಅವರು ಅವರು ಮುಂದೂ ಅವರಿಗೆ ಇವರಿಗೆ ನೆಮ್ಮದಿನ ಕೊಡುವುದಿಲ್ಲ. ಅವರಿಂದ ಇವರಿಗೆ ಯಾವ ರೀತಿ ನೆಮ್ಮದಿ, ಒಂದು ಸುಖ ಸಿಕ್ಬೋದೇ ಹೊರತು ಯಾವುದೇ ರೀತಿ ನೆಮ್ಮದಿ ಸಿಕ್ಕೋದಿಲ್ಲ. ಅದರಿಂದ ಅವರು ಹೆಂಡತಿ ಜೊತೆ ಇಟ್ಕೊಂಡು, ಏನು ವಿಜಯಲಕ್ಷ್ಮಿಯವ್ರ ಜೊತೆ ನಿಂತ್ಕೊಂಡು ಅವ್ರು ಹೋದರೆ ಅವರು ಇನ್ನೂ ಅವ್ರ ಕೆಲಸಗಳನ್ನು ಇನ್ನೂ ಕೆಲವೊಂದು ಮಾಡಿರೋ ಪಾಪಗಳು ನಾವು ಪರಿಹಾರ ಮಾಡ್ಕೊಳ್ಳೋಕ್ಕೆ ದಾನ ಧರ್ಮ ಬೇರೆ ಬೇರೆ ಕ ಆಸಕ್ತರಿಗೆ ಇದು ಮಾಡೋದ್ರಿಂದ ಆ ಪಾಪ ನಾಶಗಳಾಗೋಕ್ಕೆ ತುಂಬ ದಾರಿಗಳು ಸಿಗ್ತವೆ. ದರ್ಶನ್ ಅವರು ಆಲ್ರೆಡಿ ಪ್ರಾಣಿ ಪಕ್ಷಿಗಳಿದೆ, ಅವೆಲ್ಲರ ಹಾರೈಕೆಯಿಂದ ಅವರ ನೋವು ಹಾಗೂ ಅವ್ರ ಕಷ್ಟಗಳು ಸಾಲ್ವ್ ಆಗ್ಬೋದು. ಅವರು ಮುಂದೆ ಅದನ್ನು ಇನ್ನೂ ಅವರು ಏನೇನೋ ಮಾಡ್ತಾರೆ, ಜನರನ್ನ ಅಭಿಮಾನಿಗಳ ಸಂಘ ಕಟ್ಟಿ ಏನೇನೋ ಮಾಡೋ ಬದಲು ಆ ಅಭಿಮಾನಿಗಳನ್ನು ಉದ್ಧರಿಸೋಕೆ ಏನಾದರೂ ಒಂದು ಅವ್ರು ಯೋಜನೆ ಮಾಡಿಕೊಂಡ್ರೆ ಅವ್ರಿಗೆ ಮುಂದೊಂದು ದೊಡ್ಡ ಯಶಸ್ಸು ಸಿಕ್ಕತ್ತೆ. ಅವರು ಕನ್ನಡ ಚಿತ್ರರಂಗದಲ್ಲಿ ಅಜರಾಮರವಾಗಿ ಉಳಿತಾರೆ. ಮನುಷ್ಯ ಜೈಲಿಗೆ ಹೋದ ಕೊಲೆ ಮಾಡೋದು ಆಕಸ್ಮಿಕವಾಗಿ ಕೆಲವೊಮ್ಮೆ ಕೊಲೆ ಆಗ್ತವೆ, ಅದು ಜೀವನದಲ್ಲಿ ಕೆಲವೊಮ್ಮೆ ಬರ್ತವೆ ನಕ್ಷತ್ರ ರಾಶಿಗಳು. ಅಲ್ಲಿ ಯಾಮಾರಿದ್ದಿದೆಯಲ್ಲ, ಅವರು ಕೆಲವು ಸೂಚನೆಗಳನ್ನು ಅವರು ಜೀವನದಲ್ಲಿ ಕೆಲವ್ರ ಮಾತು ಕೇಳದೇ ಇರೋದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಹಿರಿಯವ್ರ ಮಾತು ಯಾವಾಗನೂ ಸಮಾಜದಲ್ಲಿ ಹಿರಿಯವರು ಮತ್ತು ನನ್ನ ನನ್ನ ನಂಬಿ ಬಂದಂಥ ತಂದೆ ತಾಯಿ ಇವ್ರನ್ನೆಲ್ಲ ಮಾತುಗಳನ್ನು ಅವರು ತಂದೆ ತಾಯಿನೂ ದೂ ತಂದೆ ತಾಯಿ ತಾಯಿನ ಅಮ್ಮ ತಮ್ಮನ್ನೆಲ್ಲ ದೂರ ಇಟ್ಟರು, ಹೆಂಡ್ತಿನ ದೂರ ಇಟ್ಟರು. ಬರೀ ಫ್ರೆಂಡ್ಸು ಅವ್ರು ಇವ್ರು ಅಂತೇಳಿ ಫಾರ್ಮ್ ಹೌಸಲ್ಲಿ ಅಲ್ಲಿ ಇಲ್ಲಿ ಅಂತೇಳಿ ರೌಡಿಗಳು ಇಂಥ ಹಿನ್ನೆಲೆ ಇದ್ದವ್ರನ್ನ ಅವರು ಸ್ನೇಹ ಮಾಡಿಕೊಂಡ್ರು, ಅಂಥವ್ರ ಮುಖಾಂತರ ಇದು ಮಾಡೋಕೆ ನಿಂತ್ಕೊಂಡ್ರು. ಅದು ಅವ್ರಿಗೆ ಅಪಾಯ ತಂದಿಟ್ಟೆ. ಇನ್ನಾದರೂ ಬದಲಾವಣೆ ಆದರೆ ದರ್ಶನ್ ಅವರಿಗೆ ಉತ್ತಮ ಫ್ಯೂಚರ್ ಇದೆ. ನಟನೆ ಬಗ್ಗೆ ನಾನು ಹೇಳೋದೇ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಅವ್ರ ನಟನೆಯಿಂದಲೇ ಅಭಿಮಾನಿಗಳು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಕೆಲವು ಅಭಿಮಾನಿಗಳನ್ನು ಬಿಟ್ಟು ಒಳ್ಳೆಯ ಅಭಿಮಾನಿಗಳನ್ನು ಅವರು ಸಂಪಾದನೆ ಮಾಡಿದ್ದಾರೆ. ಅವರಿಗಿರುವ ಅಭಿಮಾನಿಗಳು ಕನ್ನಡ ಚಿತ್ರರಂಗದಲ್ಲಿ ತುಂಬ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಆದರೆ ಆ ಅಭಿಮಾನಿಗಳು ಬೇರೆಯವರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದು ಇದು ಇದೆಯಲ್ಲ, ಇದು ದರ್ಶನ್ ಅವರಿಗೆ ಸಮಸ್ಯೆ ಆಗುತ್ತೆ. ಅವ್ರ ಅಭಿಮಾನಿಗಳಿಗೆ ಅವರು ಇದ್ರ ಬಗ್ಗೆ ವಾರ್ನ್ ಮಾಡಲೇಬೇಕಾಗತ್ತೆ. ಮುಂದೆ ಅಥವಾ ಹಿಂದೆ ಇನ್ನು ಕಾಲ ಬಂದಾಗ ಅವ್ರು ಹೊರಗಡೆ ಬಂದಾಗ ಅಭಿಮಾನಿಗಳು ನನ್ನ ಜೊತೆ ನಿಲ್ತಾರೆ, ಅವ್ರು ಏನು ಮಾಡ್ರು ಸರಿ ಅನ್ನೋದು ಹೋದರೆ ಅವರು ಇವ್ರ ಹೆಸರನ್ನೇ ಹಾಳು ಮಾಡ್ತಾರೆ, ಇವ್ರಿಗೆ ಅಪಾಯ ತಂದಿಡ್ತಾರೆ. ಇವತ್ತು ಅಭಿಮಾನಿಗಳು ಅಂಥವ್ರು ಅಂತಲೇ ಇವ್ರಿಗೆ ಅಪಾಯ ತಂದಿಟ್ಟಿದ್ದು. ಇವತ್ತು ಅಭಿಮಾನಿ ಸಂಘದವನಿಗೆ ಫೋನ್ ಮಾಡಿದಾಗ ನಾನು ನೋಡ್ಕೊತೀನಿ ಅಣ್ಣ, ಅಲ್ಲೆಲ್ಲ ಎಂತಕ್ಕೆ ಇಲ್ಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನೋಡ್ಕೊಳ್ಳೋಣ ಅಂಥೇಳಿ ಅಲ್ಲೇ ಮಾತಾಡಿಬಿಟ್ಟಿದ್ರೆ ಇದು ಇಷ್ಟು ದೊಡ್ಡ ಇಶ್ಯೂ ಆಗೋದಿಲ್ಲ.
ಅದೇನು ಹೇಳ್ತಾರಲ್ಲ, ಕಡ್ಡಿಯಲ್ಲಿ ಹೋಗೋದು ಗುಡ್ಡ ಕಡ್ದು ಮಾಡಿದ್ರಂಥೇಳಿ, ಆ ಥರ ಪರಿಸ್ಥಿತಿ ಇವರಿಗಾಗಿದೆ. ಚಿಕ್ಕ ಕ ಇದರಲ್ಲಿ ಹೋಗುವಂಥ ಇದನ್ನು ಇವರು ದೊಡ್ಡ ಹೆಮ್ಮರವಾಗಿ ಸಮಸ್ಯೆಯಾಗಿ ಇದು ಮಾಡಿದ್ದಾರೆ. ಈ ಸಮಸ್ಯೆ ಅಂದರೂ ಇನ್ನು ಒಂದು ಒಂದೂವರೆ ವರ್ಷ ತನಕ ಇವರು ಬೇಲ್ ಸಿಕ್ಕರೂ ಅದು ಕಾಡ್ತಾನೇ ಇರುತ್ತೆ. ಯಾಕೆಂದರೆ ಇವ್ರ ಆತ್ಮಸಾಕ್ಷಿ ಅನ್ನೋದು ಬಿಡೋದಿಲ್ಲ. ಯಾಕೆಂದರೆ ಈ ನಕ್ಷತ್ರದವ್ರು ಹಾಗೆ, ಇವರಿಗೂ ಪಶ್ಚಾತ್ತಾಪ ಬಂದಿರುತ್ತೆ, ನೋವಾಗಿರುತ್ತೆ, ನಾನು ಯಾಕೆ ಈ ಥರ ಮಾಡಿದೆ ಅಂತ ಅನಿಸ್ತಾ ಇರುತ್ತೆ ಇವರಿಗೆ ಇವಾಗ. ಅದು ಈ ನಕ್ಷತ್ರದ ಗುಣಗಳು. ಶೀಘ್ರ ಕೋಪಿಗಳಾದರೂ ಅಷ್ಟೇ ಭಾವನಾ ಜೀವಿಗಳಾಗಿರ್ತಾರೆ ಈ ಶ್ರವಣ ನಕ್ಷತ್ರದವರು. ಇಷ್ಟೆಲ್ಲ ಇವರ ನಕ್ಷತ್ರ ಮತ್ತು ಗುಣಗಳು. ಇವರು ಎಲ್ಲೆಲ್ಲಿ ಎಚ್ಚೆತ್ಕೊಳ್ಬೇಕಿತ್ತು ಅಲ್ಲೆಲ್ಲ ಇವರು ಕೈ ಚೆಲ್ಲಿದ್ರಿಂದನೇ ಇವರಿಗೆ ಈ ಸಮಸ್ಯೆಗಳಾಗಿದೆ. ದರ್ಶನ್ ಅವ್ರಿಗೆ ಮುಂದೆ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಹಾರೈಕೆ. ಯಾಕೆಂದರೆ ಯಾಕೆ ಒಬ್ಬ ನಟ ಒಳ್ಳೇದಾಗಬೇಕು ಅಂದರೆ, ನಾವು ಕಾಮನ್ ಆಗಿ ಈ ಜ್ಯೋತಿಷ್ಯ ಬಿಟ್ಟು ಮಾತಾಡೋದಾದರೆ ಕಾಮನ್ ಆಗಿ ಮಾತಾಡಬೇಕು, ಅವರಿಂದ ನೂರಾರು ಜನ ಬದುಕ್ತಾ ಇರ್ತಾರೆ. ಅಂದರೆ ಒಬ್ಬ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾನೆ, ನೂರಾರು ಜನ ತಂತ್ರಜ್ಞರಿರ್ತಾರೆ, ಕಲಾವಿದರಿರ್ತಾರೆ, ಒಂದು ಒಳ್ಳೆಯ ಅಭಿಮಾನಿಗಳು ಸಂಪಾದನೆ ಮಾಡಿರೋನು ಹಾಕಿದ ದುಡ್ಡು ಅವರಿಗೆ ಡೈರೆಕ್ಟ್ರಿಗೆ ಬ್ರ ಪ್ರೊಡ್ಯೂಸರಿಗೆ ಲಾಸ್ ಆಗೋದಿಲ್ಲ. ಅದರಿಂದ ನೂರಾರು ಜನ ಬದುಕ್ತಾರೆ, ಸಾವಿರಾರು ಜನ ಕುಟುಂಬಕ್ಕೆ ದಾರಿ ಆಗುತ್ತೆ. ಅದಕ್ಕೆಲ್ಲವೂ ಒಬ್ಬ ನಟ ಕಾರಣ ಆಗ್ತಾನೆ. ಅದಕ್ಕೆ ಆ ನಟ ತುಂಬ ಒಳ್ಳೆ ಸಂಪ್ರದಾಯದಿಂದ ಒಳ್ಳೆ ಇದರಿಂದ ಬದುಕಬೇಕು, ಸಮಾಜಕ್ಕೆ ಮಾದರಿ ಆಗಬೇಕು. ಅದು ನನ್ನ ಹಾರೈಕೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದ.